ಭಾರತದ ವಿದೇಶಿ ವಿನಿಮಯ ಮೀಸಲು ಅಭೂತಪೂರ್ವ ಎತ್ತರವನ್ನು ತಲುಪುತ್ತಿದ್ದು, ಇದು ವೇಗವಾಗಿ ಬೆಳೆಯುತ್ತಿರುವ ರಾಷ್ಟ್ರದ ಆರ್ಥಿಕತೆಯನ್ನು ಪ್ರತಿನಿಧಿಸುತ್ತದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಪ್ರಕಾರ, ಆಗಸ್ಟ್ ಮೂವತ್ತಕ್ಕೆ ಕೊನೆಗೊಂಡ ವಾರದಲ್ಲಿ ದೇಶದ ವಿದೇಶಿ ವಿನಿಮಯ ಮೀಸಲು ಎರಡು ಪಾಯಿಂಟ್ ಎರಡು ಒಂಬತ್ತು ಒಂಬತ್ತು ಶತಕೋಟಿ ಡಾಲರ್ಗಳಷ್ಟು ಏರಿಕೆಯಾಗಿ ಆರುನೂರ ಎಂಬತ್ಮೂರು ಪಾಯಿಂಟ್ ಒಂಬತ್ತು ಎಂಟು ಏಳು ಶತಕೋಟಿ ಡಾಲರ್ನ ಹೊಸ ಸಾರ್ವಕಾಲಿಕ ಗರಿಷ್ಠ ಮಟ್ಟವನ್ನು ತಲುಪಿದೆ. ಇದರ ಜೊತೆಗೆ ಅದೇ ಅವಧಿಯಲ್ಲಿ ಭಾರತದ ಚಿನ್ನದ ನಿಕ್ಷೇಪಗಳು ಎಂಟುನೂರ ಅರವತ್ತೆರಡು ಮಿಲಿಯನ್ ಡಾಲರ್ಗಳಷ್ಟು ಗಣನೀಯ ಏರಿಕೆಯನ್ನು ಕಂಡು ಒಟ್ಟು ಅರವತ್ತೊಂದು ಪಾಯಿಂಟ್ ಎಂಟು ಐದು ಒಂಬತ್ತು ಶತಕೋಟಿ ಡಾಲರ್ಗೆ ತಲುಪಿದ್ದವು. ಸ್ಪೆಷಲ್ ಡ್ರಾಯಿಂಗ್ ರೈಟ್ಸ್ ಅಥವಾ ಎಸ್ಡಿಆರ್ಗಳು ಸಹ ಒಂಬತ್ತು ಮಿಲಿಯನ್ ಡಾಲರ್ಗಳಷ್ಟು ಹೆಚ್ಚಾಗಿದ್ದು, ಈಗ ಹದಿನೆಂಟು ಪಾಯಿಂಟ್ ನಾಲ್ಕು ಆರು ಎಂಟು ಶತಕೋಟಿ ಡಾಲರ್ಗಳಷ್ಟಿದೆ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯೊಂದಿಗಿನ ಭಾರತದ ಮೀಸಲು ಸ್ಥಾನವು ಐವತ್ತೆಂಟು ಮಿಲಿಯನ್ ಡಾಲರ್ ಏರಿಕೆಯಾಗಿ ನಾಲ್ಕು ಪಾಯಿಂಟ್ ಆರು ಎರಡು ಎರಡು ಬಿಲಿಯನ್ ಡಾಲರ್ಗೆ ತಲುಪಿದೆ. ಅದಕ್ಕೂ ಒಂದು ವಾರದ ಹಿಂದೆ ಆಗಸ್ಟ್ ಇಪ್ಪತ್ಮೂರರಂದು ದೇಶವು ಅದಾಗಲೇ ತನ್ನ ಮೀಸಲುಗಳಲ್ಲಿ ಗಮನಾರ್ಹ ಏರಿಕೆಯನ್ನು ಅನುಭವಿಸಿತ್ತು. ಏಳು ಪಾಯಿಂಟ್ ಸೊನ್ನೆ ಎರಡು ಮೂರು ಶತಕೋಟಿ ಡಾಲರ್ ಅನ್ನು ಸೇರಿಸಿ ಒಟ್ಟು ಆರುನೂರ ಎಂಬತ್ತೊಂದು ಪಾಯಿಂಟ್ ಆರು ಎಂಟು ಎಂಟು ಶತಕೋಟಿ ಡಾಲರ್ಗೆ ತಲುಪಿತ್ತು. ಈ ನಿರಂತರ ಮೇಲ್ಮುಖ ಪ್ರವೃತ್ತಿಯೊಂದಿಗೆ ಭಾರತವು ಈಗ ವಿದೇಶಿ ವಿನಿಮಯ ಮೀಸಲುಗಳಲ್ಲಿ ಚೀನಾ, ಜಪಾನ್ ಮತ್ತು ಸ್ವಿಟ್ಜರ್ಲೆಂಡ್ನ ನಂತರ ಜಾಗತಿಕವಾಗಿ ನಾಲ್ಕನೇ ಸ್ಥಾನದಲ್ಲಿದೆ. ವಿದೇಶಿ ವಿನಿಮಯ ಮೀಸಲುಗಳು ಬಾಧ್ಯತೆಗಳನ್ನು ನಿರ್ವಹಿಸಲು ಮತ್ತು ಹಣಕಾಸು ನೀತಿಯನ್ನು ಕಾರ್ಯಗತಗೊಳಿಸಲು ಕೇಂದ್ರ ಬ್ಯಾಂಕ್ ಹೊಂದಿರುವ ಸ್ವತ್ತುಗಳಾಗಿವೆ. ಹಣಕಾಸಿನ ತುರ್ತುಸ್ಥಿತಿಗಳು ಅಥವಾ ಬಿಕ್ಕಟ್ಟುಗಳ ಸಮಯದಲ್ಲಿ ಈ ಮೀಸಲುಗಳು ನಿರ್ಣಾಯಕ ರಕ್ಷಣೆಯಾಗಿ ಕಾರ್ಯನಿರ್ವಹಿಸುತ್ತವೆ. ಆದರೆ ಈ ಪ್ರಭಾವಶಾಲಿ ಬೆಳವಣಿಗೆಗೆ ಕಾರಣವೇನು ಅಂತ ನೋಡುವುದಾದರೆ, ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಹೆಚ್ಚುತ್ತಿರುವ ಬಂಡವಾಳ ಹೂಡಿಕೆಗಳು ಮತ್ತು ವಿದೇಶಿ ನೇರ ಹೂಡಿಕೆಯ ಒಳಹರಿವು ಇಲ್ಲಿ ಪ್ರಮುಖ ಅಂಶಗಳಾಗಿವೆ. ಹೂಡಿಕೆದಾರರು ಭಾರತದ ಆರ್ಥಿಕತೆಯಲ್ಲಿ ಹೆಚ್ಚು ವಿಶ್ವಾಸವನ್ನು ತೋರಿಸುತ್ತಿದ್ದಾರೆ. ಜಾಗತಿಕ ಸವಾಲುಗಳ ನಡುವೆಯೂ ಬಲವಾದ ಜಿಡಿಪಿ ಕಾರ್ಯಕ್ಷಮತೆ ಮತ್ತು ಆರ್ಬಿಐಯಂತಹ ಸಂಸ್ಥೆಗಳ ಆಶಾವಾದಿ ಮುನ್ಸೂಚನೆಗಳಿಂದ ಉತ್ತೇಜಿತರಾಗಿದ್ದಾರೆ. ಕೇಂದ್ರ ಸರ್ಕಾರದ ಇತ್ತೀಚಿನ ನೀತಿಗಳು ಈ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸಿವೆ. ಬ್ಯಾಂಕ್ ವಿಲೀನಗಳು, ಹೂಡಿಕೆ ಹಿಂತೆಗೆದುಕೊಳ್ಳುವಿಕೆ, ಕಾರ್ಪೊರೇಟ್ ತೆರಿಗೆ ಕಡಿತಗಳು ಮತ್ತು ನ್ಯಾಷನಲ್ ಸಿಂಗಲ್ ವಿಂಡೋ ಸಿಸ್ಟಂಗಳಂತಹ ಉಪಕ್ರಮಗಳು ಭಾರತವನ್ನು ನಿರ್ಣಾಯಕ ಸ್ಥಾನಕ್ಕೆ ಕೊಂಡೊಯ್ದಿವೆ. ಹೆಚ್ಚುವರಿಯಾಗಿ ವ್ಯಾಪಾರ ಕೊರತೆಯಲ್ಲಿ ಗಮನಾರ್ಹ ಸುಧಾರಣೆ ಕಂಡುಬಂದಿದೆ. ಇದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿನ ಇದೇ ಅವಧಿಗೆ ಹೋಲಿಸಿದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಏಪ್ರಿಲ್ ಮತ್ತು ನವೆಂಬರ್ ನಡುವೆ ಮೂವತ್ತೆಂಟು ಪಾಯಿಂಟ್ ಏಳು ಒಂಬತ್ತು ಶೇಕಡ ಕಡಿತವನ್ನು ಕಂಡಿದೆ. ಹಣದುಬ್ಬರ ನಿಯಂತ್ರಣವು ಆರ್ಥಿಕತೆಯನ್ನು ಬಲಪಡಿಸುವಲ್ಲಿ ಪ್ರಮುಖ ಅಂಶವಾಗಿದೆ.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಆರ್ಥಿಕ ವರ್ಷದಲ್ಲಿ ಭಾರತದ ಆರ್ಥಿಕ ಬೆಳವಣಿಗೆ ದರವು ಎಂಟು ಪಾಯಿಂಟ್ ಎರಡು ಶೇಕಡ ಆಗಿತ್ತು. ಇದು ಹಿಂದಿನ ವರ್ಷ ದಾಖಲಾದ ಏಳು ಶೇಕಡಕ್ಕಿಂತ ಗಮನಾರ್ಹವಾಗಿ ಹೆಚ್ಚಾಗಿದೆ. ಪ್ರಸಕ್ತ ಹಣಕಾಸು ವರ್ಷದಲ್ಲಿ ಜಿಡಿಪಿ ಬೆಳವಣಿಗೆ ದರ ಏಳು ಪಾಯಿಂಟ್ ಎರಡರಷ್ಟಿದೆ ಎಂದು ಆರ್ಬಿಐ ಹೇಳಿದೆ. ಜಾಗತಿಕ ಜಿಡಿಪಿ ಶ್ರೇಯಾಂಕದಲ್ಲಿ ಭಾರತವು ಈಗ ಮೇಲಕ್ಕೆ ಏರಿದೆ ಎಂಬುದು ಗಮನಿಸಬೇಕಾದ ಸಂಗತಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಾಂಗ್ರೆಸ್ ಸರ್ಕಾರದ ಅಡಿಯಲ್ಲಿ ಭಾರತವು ಹತ್ತನೇ ಸ್ಥಾನದಲ್ಲಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ಬಿಜೆಪಿ ಸರ್ಕಾರದ ಅಡಿಯಲ್ಲಿ ಭಾರತವು ಜಾಗತಿಕವಾಗಿ ಐದನೇ ಸ್ಥಾನವನ್ನು ಹೊಂದಿದೆ. ಈ ಅಂಕಿಅಂಶಗಳು ರಾಷ್ಟ್ರದ ಆರ್ಥಿಕ ಪಥವನ್ನು ಮುನ್ನಡೆಸುವಲ್ಲಿ ಪ್ರಸ್ತುತ ನೀತಿಗಳ ಪರಿಣಾಮಕಾರಿತ್ವವನ್ನು ಎತ್ತಿ ತೋರಿಸುತ್ತವೆ.